Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸಫಲ ಏಕಾದಶಿ ಇದೇ ಸೋಮವಾರ ಇರೋದ್ರಿಂದ ಏಕಾದಶಿ ನಮಗೆ ಸೋಮವಾರ ಬಂದಿದೆ. ಶಿವಕೇಶವರನ್ನು ಇಬ್ಬರನ್ನು ಆರಾಧಿಸುವಂಥ ಅತ್ಯದ್ಭುತವಾದ ಒಂದು ದಿನ ಅಂತಲೇ ಹೇಳಬಹುದು. ಈ ಮಾಸದಲ್ಲಿ ನಮಗೆ ಬರುವಂಥ ಏಕಾದಶಿಗಳು ಇನ್ನೇನು ನಮಗೆ ಡಿಸೆಂಬರಲ್ಲಿ ಕೊನೆಯದಾಗೂ ಕೂಡ ಮುಕ್ಕೋಟಿ ಏಕಾದಶಿ ಬರ್ತಾ ಇದೆ ಸ್ನೇಹಿತರೆ. ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತೆ. ಈ ಏಕಾದಶಿಯ ದಿನಗಳಲ್ಲಿ ಸಾಧ್ಯವಾದಷ್ಟು ಉಪವಾಸ ಇರೋದಕ್ಕೆ ಪ್ರಯತ್ನಿಸಿ. ಕಠಿಣ ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ನಾವು ಹಾಲು, ಹಣ್ಣು ಈ ಥರ ತಿಂದ್ಕೊಂಡು ಆರಾಮಾಗಿ ಉಪವಾಸ ಇರಬಹುದು. ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಆದರೆ ಉಪವಾಸ ಇರೋದ್ರಿಂದ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗುತ್ತೆ. ನಮಗೆ ಉತ್ತಮವಾದಂಥ ಆಲೋಚನೆಗಳು ಅನ್ನೋದು ಸ್ಪಷ್ಟವಾಗಿ ನಾವು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಸಹಾಯಕ್ಕೆ ಬರುತ್ತೆ. ಹಾಗೂ ನಾವು ತುಂಬಾ ಚೆನ್ನಾಗಿರುವಂತೆ ಈ ಏಕಾದಶಿಗಳ ದಿನದಲ್ಲಿ ಮಾಡುವಂಥ ಉಪವಾಸ ಇನ್ನಷ್ಟು ಪುಣ್ಯವನ್ನು ತಂದುಕೊಡುತ್ತೆ ಅಂತ ಹೇಳಬಹುದು. ದೀಪಾರಾಧನೆ ಬಹಳ ಮುಖ್ಯವಾಗಿರುತ್ತೆ. ಏಕೆಂದರೆ ವಿಷ್ಣು ಸ್ವಾಮಿಯನ್ನು ನಾವು ಕಲಿಯುಗದ ದೈವ, ಭಗವಂತನು ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು ಯಾವುದೇ ರೂಪದಲ್ಲಿದ್ದರೂ ಕೂಡ ಅವುಗಳನ್ನು ನಾವು ಭಗವಂತನ ಪಾದದ ಹತ್ತಿರ ಹಾಕುವಂಥ ವಿಶೇಷ ದಿನಗಳಲ್ಲಿ ಏಕಾದಶಿ ಕೂಡ ಒಂದು. ಈ ದಿನ ನಾವೆಲ್ಲರೂ ಕೂಡ ಏನೋ ಒಂದು ಸಮಸ್ಯೆ ಇದೆ ನಮಗೆ, ಅದರಿಂದ ಪಾರು ಮಾಡು, ನಮ್ಮ ಕಷ್ಟಗಳನ್ನು ದೂರ ಮಾಡು, ನಮಗೆ ಸಕಲ ಸುಖ ಸಂತೋಷವನ್ನು ಕೊಡು, ಎಲ್ಲ ರೀತಿಯ ಭೋಗಭಾಗ್ಯಗಳನ್ನು ಕೊಡು ಅನ್ನುವಂಥ ಒಂದು ಸ್ವಾರ್ಥದಲ್ಲೇ ಭಗವಂತನ ಹತ್ತಿರ ನಾವು ಕೇಳಿಕೊಳ್ಳುವಂಥದ್ದು. ಆದರೆ ಅವುಗಳನ್ನೆಲ್ಲ ಪಕ್ಕಕ್ಕೆ ಇಟ್ಟುಬಿಟ್ಟು ಒಂದು ಒಳ್ಳೆಯ ದಿನ ಅಂತ ಹೇಳಿದ್ರೆ ಏಕಾದಶಿ. ಈ ದಿನ ನಾವು ಏನನ್ನೂ ಬೇಡದೆ ಭಗವಂತನ ಹತ್ತಿರ ಸುಮ್ಮನೆ ಹಾಗೆ ನಾವು ಹತ್ತಿರ ಆದರೆ ಸಾಕು ಸ್ನೇಹಿತರೆ. ಯಾಕಂದರೆ ಭಗವಂತನಿಗೆ ಗೊತ್ತು ನಮಗೆ ಏನು ಕೊರತೆ ಇದೆ, ಏನು ಕೊಡಬೇಕು, ಮುಂದೆ ನಮ್ಮ ಜೀವನ ಯಾವ ರೀತಿ ಇಡಬೇಕು, ಪ್ರತಿಯೊಂದು ಕೂಡ ಭಗವಂತನಿಗೆ ಗೊತ್ತಿರೋದ್ರಿಂದ ನಾವು ಏನು ಕೇಳಬೇಕು ಅನ್ನೋದು ಇಲ್ಲ. ಆದರೆ ನಾವು ದೀಪಾರಾಧನೆಗೆ ಈ ವಸ್ತುಗಳನ್ನು ಹಾಕಿ ದೀಪ ಹಚ್ಚೋದ್ರಿಂದ, ಏಕೆಂದರೆ ನಿತ್ಯದ ದೀಪಾರಾಧನೆ ಅನ್ನುವಂಥದ್ದು ಅಂಧಕಾರವನ್ನು ಓಡಿಸುತ್ತೆ. ಈ ಏಕಾದಶಿಯ ದಿನ ನಾವು ದೀಪಾರಾಧನೆ ಮಾಡೋದು ತುಂಬಾ ಅದ್ಭುತವಾಗಿರುತ್ತೆ. ಇದರಲ್ಲಿ ಹಾಕುವಂಥ ಒಂದೊಂದು ವಸ್ತುವು ಕೂಡ ಲಕ್ಷ್ಮೀದೇವಿ ನಮ್ಮನ್ನು ಸಂಪತ್ತು ಭರಿತರನ್ನಾಗಿ ಮಾಡುತ್ತೆ, ನಮಗೆ ಆರೋಗ್ಯ ಚೆನ್ನಾಗಿ ಕೊಡುವಂತೆ, ನಮ್ಮ ಕುಟುಂಬ ಚೆನ್ನಾಗಿರುವಂತೆ ತಾಯಿ ನೋಡ್ತಾಳೆ ಸ್ನೇಹಿತರೆ.
ಇದನ್ನು ನಾವು ಯಾವ ರೀತಿ ಮಾಡಿಕೊಳ್ಬೇಕು? ಮುಖ್ಯವಾಗಿ ಏಕಾದಶಿಯ ದಿನಗಳಲ್ಲಿ ನಿಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಡಿ. ಏಕಾದಶಿ ಭಾನುವಾರದ ದಿನಗಳಲ್ಲಿ ತುಳಸಿ ಗಿಡವನ್ನು ನಾವು ಆ ಎಲೆಗಳನ್ನು ಕೀಳಬಾರ್ದು, ಹಾಗೆ ನೀರನ್ನು ಹಾಕಬಾರ್ದು. ಇದನ್ನು ಕೂಡ ನಾವು ತಿಳ್ಕೊಂಡಿರಬೇಕು. ಮುಖ್ಯವಾಗಿ ಏಕಾದಶಿಯ ದಿನಗಳಲ್ಲಿ ತುಳಸಿ ಹಾರ ಇಲ್ಲದೆ ಭಗವಂತನಿಗೆ ಪೂಜೆ ಒಂದು ಕಂಪ್ಲೀಟ್ ಆಗೋದಿಲ್ಲ. ಎರಡು ದಳಗಳನ್ನಾದರೂ ನೀವು ಇಟ್ಟು ಪೂಜೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಈ ದೀಪಾರಾಧನೆ ಸಂಧ್ಯಾ ಸಮಯದಲ್ಲಿ ಮಾಡ್ಕೊಳ್ಳಿ. ಅಂದರೆ ಸಂಜೆ 5:15ರಿಂದ ನಮಗೆ ಸರಿಸುಮಾರು 8:30ವರೆಗೂ ಕೂಡ ಈ ದೀಪಾರಾಧನೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಏಕೆಂದರೆ ದೇವಾನು ದೇವತೆಗಳು ಕೂಡ ಭೂಲೋಕಕ್ಕೆ ಸಂಚರಿಸುವಂಥ ಸಮಯ ಅಂದರೆ ಸಂಧ್ಯಾ ಸಮಯ. ಶ್ರೀ ಮಹಾವಿಷ್ಣು ಸಮೇತ ಮಹಾಲಕ್ಷ್ಮಿಯನ್ನು ನಾವು ನೆನೆಸ್ಕೊಂಡು ದೀಪಾರಾಧನೆ ಮಾಡಬೇಕು. ತುಳಸಿ ಕಟ್ಟೆಯ ಹತ್ತಿರ ತಪ್ಪದೆ ಏಕಾದಶಿಯ ದಿನಗಳಲ್ಲಿ ಯಾರೆಲ್ಲ ಪುಟ್ಟದಾಗಿ ದೀಪಾರಾಧನೆ ಮಾಡ್ತಾರೆ, ಅದು ನೀವು ತುಪ್ಪದ ದೀಪಾರಾಧನೆ ಮಾಡೋದು ಇಷ್ಟಾರ್ಥಗಳು ನೆರವೇರುತ್ತೆ. ತುಪ್ಪ ಇಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಭಕ್ತಿ ಮುಖ್ಯವಾಗಿರುತ್ತೆ. ನಿಮ್ಮ ಮನೆಯಲ್ಲಿ ನೀವು ದೀಪಕ್ಕೆ ಏನು ಬಳಸ್ತೀರಾ, ಯಾವ ಎಣ್ಣೆಯನ್ನು ತಗೊಳ್ತೀರಾ, ಅದನ್ನೇ ನೀವು ದೀಪಾರಾಧನೆ ಮಾಡಬಹುದು. ಮಾಡಿದಾಗ ನಮಗೆ ಒಂದು ಭಕ್ತಿ ಅನ್ನೋದು ಇರಬೇಕು ಸ್ನೇಹಿತರೆ. ಆ ಭಕ್ತಿಯಿಂದ ಭಗವಂತನು ನಮ್ಮ ಜೀವನದಲ್ಲಿ ನಡೀತಾ ಇರುವಷ್ಟು ಸಂಘರ್ಷಗಳನ್ನು ಆ ತಂದೆಯೇ ದೂರ ಮಾಡ್ತಾನೆ. ಯಾಕಂದರೆ ಈ ಏಕಾದಶಿಗೆ ಅಷ್ಟೊಂದು ವಿಶೇಷತೆ ಜಾಸ್ತಿ ಇರುತ್ತೆ. ಏಕಾದಶಿ ತಿಂಗಳಲ್ಲಿ ನಮಗೆ 2 ಬಾರಿ ಬರೋದ್ರಿಂದ ನಾವು ಆ ಸಮಯಗಳಲ್ಲಿ ತುಂಬ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಉಪವಾಸ ಇದ್ದು ಮಾಡಿಕೊಳ್ಳುವಂಥ ಪೂಜೆಗಳು ಜಾಸ್ತಿ ಫಲವನ್ನು ಕೊಡುತ್ತೆ. ನೀವು ದೀಪಾರಾಧನೆ ಮಾಡುವಾಗ ನೋಡಿ, ಇಲ್ಲಿ ತಿಳಿಸ್ತಾ ಇದ್ದೀನಿ, ಈ ವಸ್ತುಗಳು ನಮ್ಮ ಮನೆಯಲ್ಲಿ ಇರುವಂಥ ದರಿದ್ರವನ್ನು ಓಡಿಸುತ್ತೆ. ನಾವು ಏನು ಕೇಳ್ಕೊಳ್ಳೋದೇ ಬೇಡ, ಈ ವಸ್ತುಗಳನ್ನು ಹಾಕಿ ದೀಪ ಹಚ್ಚಿದ್ರೆ ಸಾಕಾಗುತ್ತೆ. ಪಚ್ಚ ಕರ್ಪೂರವನ್ನು ಹಾಕಿ, ಪಚ್ಚ ಕರ್ಪೂರ ಸ್ವಲ್ಪ ದೀಪಾರಾಧನೆಗೆ ನೀವು ಹಾಕಬೇಕಾಗುತ್ತೆ. ಇನ್ನು ಏಲಕ್ಕಿಯನ್ನು ಒಂದು ಚೆನ್ನಾಗಿ ಹಸಿರಾಗಿರುವಂಥ ಏಲಕ್ಕಿಯನ್ನು ಹಾಕಿ. ಏಲಕ್ಕಿ ಬಂದು ದುಡ್ಡು ಕಾಸನ್ನು ಅಟ್ರ್ಯಾಕ್ಟ್ ಮಾಡುವಂತೆ ಒಂದು ಶೈನ್ ಮಾಡುತ್ತೆ. ಬೆಲ್ಲವನ್ನು ಹಾಕಿ ನಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ರೀತಿಯಾದಂಥ ಮನಸ್ತಾಪಗಳು, ಕಹಿ ಘಟನೆಗಳು, ನಮಗೆ ಒಂದು ಅಡ್ಜಸ್ಟ್ಮೆಂಟ್ ಲೈಫ್ ಇಲ್ಲ ಅಂತ ಹೇಳಿದ್ರೆ ಅಂತಹವ್ರಿಗೆ ಒಳ್ಳೆ ರೀತಿಯಲ್ಲಿ ಸುಮಧುರವಾದ ಜೀವನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಪಚ್ಚಕರ್ಪೂರ ಎಲ್ಲಿರುತ್ತೋ ಆ ಜಾಗದಲ್ಲಿ ಶ್ರೀ ಮಹಾವಿಷ್ಣು ಸಮೇತ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಇನ್ನು ಅರಿಶಿಣವನ್ನು ನಾವು ಹಾಕಬೇಕು. ಸ್ವಲ್ಪ ಅರಿಶಿಣವನ್ನು ಹಾಕಿದಾಗ ಗುರುಬಲ ಜಾಸ್ತಿ ಆಗುತ್ತೆ.
ಗುರುಬಲ ಒಬ್ಬ ಮನುಷ್ಯನಿಗೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ನಾವು ಪ್ರತಿನಿತ್ಯ ತುಂಬ ಸಂತೋಷವಾಗಿದ್ದೀವಿ, ನಮಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಅಥವಾ ನಾವು ಇಷ್ಟಪಡುವಂಥ ಕೆಲಸ ಆಗಿರಬಹುದು, ನಮ್ಮ ವ್ಯಾಪಾರ ವ್ಯವಹಾರ ಆಗಿರಬಹುದು, ಯಾವುದೇ ಆಗಿರಬಹುದು, ಅದರಲ್ಲಿ ತುಂಬ ಯಶಸ್ಸನ್ನು ನಾವು ಗಳಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥದ್ದು. ಅದಕ್ಕೆ ಸ್ವಲ್ಪ ಅರಿಶಿಣ, ಇವು ಎಲ್ಲವೂ ಕೂಡ ಸ್ವಲ್ಪ ಸ್ವಲ್ಪ ನಾವು ದೀಪಕ್ಕೆ ಹಾಕಿ ನೀವು ಪೂಜೆಯನ್ನು ಮಾಡಿ. ಈ ದಿನ ಯಾವುದೇ ರೀತಿಯಾದಂಥ ಆ ಕೆಲಸ ಕಾರ್ಯಗಳಿದ್ದರೂ ಕೂಡ ಈ ಸಮಯಕ್ಕೆ ಸ್ವಲ್ಪ ನೀವು ಬಿಡುವು ಮಾಡಿಕೊಂಡಿದ್ದೆ ದೀಪಾರಾಧನೆ ಮಾಡಿ. ಏಕೆಂದರೆ ನಮಗೆ ವಾರದಲ್ಲಿ ಮೊದಲನೆಯ ದಿನ ಕೂಡ ಆಗಿರೋದ್ರಿಂದ ಶಿವಸ್ವಾಮಿಯನ್ನು ಕೂಡ ಕೇಳ್ಕೊಳ್ಳಿ. ಈ ದಿನ ಶಿವಕೇಶವರನ್ನು ಆರಾಧಿಸುವಂಥದ್ದು ಅಂದರೆ ನಮ್ಮ ಕಣ್ಣೀರನ್ನು ಭಗವಂತನು ಒರೆಸ್ತಾನೆ ಸ್ನೇಹಿತರೆ. ಯಾರಿಗೂ ನಾವು ನಮ್ಮ ಮನೆಯಲ್ಲಿ ಇರುವಂಥವರಿಗೆ ನಮ್ಮ ಕಷ್ಟವನ್ನು ಹೇಳ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದ್ರು ಭಗವಂತನ ಪಾದದ ಹತ್ತಿರ ಹಾಕ್ಬಿಡಿ, ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಇನ್ನು ಮುಖ್ಯವಾಗಿ ಏನು ಮಾಡಬೇಕು ಅಂದರೆ, ದೀಪಾರಾಧನೆಯನ್ನು ಮಾಡ್ತೀವಿ. ಮಾರನೆಯ ದಿನ ಕ್ಲೀನಾಗಿ ನೀವು ಇದರಲ್ಲಿ ಉಳಿದಿರುವಂಥ ವಸ್ತುಗಳನ್ನೆಲ್ಲ ತೆಗೆದು ಬಿಡಬೇಕು. ಏಕೆಂದರೆ ಈ ವಸ್ತುಗಳನ್ನು ಹಾಕಿ ದೀಪ ಹಚ್ಚಿದಾಗ ನಮ್ಮ ಮನೆಯಲ್ಲಿ ಆ ಕಷ್ಟ, ನಷ್ಟ, ಬಾಧೆ, ನಕಾರಾತ್ಮಕ ಶಕ್ತಿಗಳು ಇದ್ದಾಗ ಅವುಗಳನ್ನೆಲ್ಲ ಎಳ್ಕೊಳ್ಳುವಂಥ ಕೆಲಸ ರಾತ್ರಿ ಪೂರ್ತಿ ಮಾಡ್ತಾ ಇರುತ್ತೆ. ತದನಂತರ ಅದನ್ನು ನಾವು ಮಾರನೇ ದಿನ ತೆಗೆದು ಬಿಡಬೇಕು. ಆಗ ತೆಗೆದು ಗಿಡಗಳ ಹತ್ರ ಹಾಕಿಬಿಟ್ರೆ ಪೂರ್ತಿಯಾಗಿ ನಾವು ಮಾಡಿದಂಥ ದೀಪಾರಾಧನೆ ಫಲವನ್ನು ಕೊಡುತ್ತೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.